ನಮಸ್ಕಾರ ರೈತ ಮಿತ್ರರೇ, ಯುವ ರೈತ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು Shashikumar, B S C biotechnology. ನಮ್ಮ ನರ್ಸರಿ ಬಂದು ಆರಾಧ್ಯ ನರ್ಸರಿ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು, ಗುಬ್ಬಿ ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ ನಮ್ಮ ನರ್ಸರಿ. ಸೊ ನಾವಿವತ್ತು ಒಬ್ಬರ ರೈತರ ಹತ್ರ ಇದ್ದೀವಿ, ಯುವ ರೈತ. ಸೊ ತುಂಬ ಹುರುಪಲ್ಲಿರ್ತಕ್ಕಂಥ ಯುವಕ ನಮ್ಮ ನರ್ಸರಿಗೆ ಅವ್ರ ತಂದೆ ಜೊತೆ ಬಂದು ಇಲ್ಲೇ ಇದ್ದಾರೆ. ಅವ್ರ ತಂದೆ ಕೂಡ ಅವ್ರ ತಂದೆ ಜೊತೆ ಬಂದು ಎಲ್ಲ ಒಂದು ಹೊಸ ರೀತಿ ನೋಡಿ ನಮ್ಮ ಕಾಯೆಲ್ಲ ಕಿತ್ಕೊಂಡು ಕಾಯೆಲ್ಲ ನೋಡಿ ತುಂಬ ಆಶ್ಚರ್ಯಚಕಿತವಾಗಿ ಎಲ್ಲ ನೋಡ್ಕೊಂಡು ಹೋಗಿ ಇವತ್ತು ಸ್ವಂತವಾಗಿ ನಾಟಿ ಮಾಡಿ ಈ ಸ್ಟೇಜಿಗೆ ತಂದಿದ್ದಾನೆ. ತುಂಬ ಖುಷಿ ಆಗ್ತಿದೆ. ನಮಸ್ಕಾರ, ಏನು ಹೆಸರು?
ನಮಸ್ಕಾರ. ವರುಣ್.
ವರುಣ್ ಅಂತ. ಇದು ಯಾವ ಊರು?
ಚಿನ್ನ ಕೆಂಪನಹಳ್ಳಿ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ.
ಹಾಂ, ಬೆಂಗಳೂರು ಗ್ರಾಮಾಂತರ. ಹಾಂ, ಸೊ ಇದು D C office ಹತ್ರ ಚಪ್ಪರ್ಕಲ್ಲು ಅಂತೀರಾ ನೀವು?
Near D C office. ಹ್ಞೂ, ಸ್ವಲ್ಪ
ಹಾಂ ಹಾಂ ಹಾಂ. ಫಸ್ಟ್ ಟೈಮು ನಮ್ಮ ನರ್ಸರಿಗೆ ಯಾವಾಗ, ಎಷ್ಟು ದಿನ ಆಯಿತು ನೀವು ಬಂದು?
ನಾವು ನವಂಬರಲ್ಲಿ ಬಂದಿದ್ದು ವಿಸಿಟ್.
ಫಸ್ಟ್ ಟೈಮ್ ನೀವು ತುಂಬ ಮುಂಚೆ ನೋಡ್ಕೊಂಡಾಗ ಆಮೇಲೆ ಲೇಟಾಗಿ ಪ್ಲ್ಯಾನ್ ಮಾಡಿದ್ರಿ.
ಆಮೇಲೆ ಲೇಟಾಗಿ ಬುಕ್ ಮಾಡಿ.
ಏನು ಅನ್ನಿಸ್ತು ನಿಮಗೆ ಸ್ಟಾರ್ಟಿಂಗಲ್ಲಿ ಬಂದಿದ್ದಾಗ?
ಸ್ಟಾರ್ಟಿಂಗಲ್ಲಿ ಬಂದಾಗ ನಾನು ಎರಡು ಮೂರು ಕಡೆ ಹೋಗಿದ್ದೆ.
ಹಾಂ
ಆಮೇಲೆ ಇಲ್ಲೇ ತಗೊಳೋಣ, ಮದರ್ ಪ್ಲಾಂಟ್ ಎಲ್ಲ ನೋಡಿದಿರಿ, ಅದಕ್ಕೆ ಇಲ್ಲೇ ತಗೊಳೋಣ ಅಂದರು ನಮ್ಮ ತಂದೆಯವರೆಲ್ಲ.
ಹಾಂ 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 ಎಷ್ಟು ಗಿಡ ತಗೊಂಡಿದ್ರಿ?
ಅದಕ್ಕೆ ಇಲ್ಲೇ ತಗೊಂಡ್ರಿ. ಸರ್, ನಮ್ಮದು ಏಳ್ನೂರ ಎಪ್ಪತ್ತೈದು ತಗೊಂಡಿದ್ರಿ, ಏಳ್ನೂರ ಎಪ್ಪತ್ತೆರಡು ಗಿಡ ಬಿದ್ದಿದ್ದಾವೆ.
ಹಾಂ, ಓಕೆ,
ಇನ್ನೊಂದು ಸ್ವಲ್ಪ ಅದು ನನ್ನ ಫ್ರೆಂಡ್ ಕೊಟ್ಟೆ ಇನ್ನು ಮಿಕ್ಕಿದ್ದು
ಹೌದೌದು. ಹೇಗಿದೆ ಸರ್ ಗಿಡಗಳ ಕ್ವಾಲಿಟಿ? ನೀವು ನಮ್ಮ ನಮ್ಮ ತೋಟ ನೋಡ್ಕೊಂಡು ಹೋಗಿದ್ರೆ ಅದೇ ಥರ ಬರ್ತಿದೆಯಾ ಎಲ್ಲನೂ?
ಗಿಡ.
ನಮ್ಮ ತ ಮದರ್ ಪ್ಲಾಂಟ್ ನೋಡಿದ್ರಿ ನೀವು ಗಿಡಗಳನ್ನ?
ಹಾಂ ಹಾಂ ಅದೇ ಥರ ಬರ್ತಿದೆ ಸರ್.
ಹಾಂ ಹಾಂ ಹಾಂ. ಎಷ್ಟು ಈಗ ಎಷ್ಟು ತಿಂಗಳಾಯ್ತಿದ್ದು? ಯಾವಾಗ ನಾಟಿ ಮಾಡಿ ನೋಡ್ಕೊಂಡು ಹೋಗಿದ್ದು ನವೆಂಬರು, ಬಟ್ ಆಮೇಲೆ ಲೇಟಾಗಿ ಬಂದು ತೊಗೊಂಡೋದ್ರಿ.
ಸರ್, ಫೆಬ್ರವರಿ ಇಪ್ಪತ್ತನೇ ತಾರೀಕು ಇದು ಪ್ಲಾಂಟಿಂಗ್ ಆಗಿತ್ತು ಸರ್.
ಇದೇ ವರ್ಷ ಫೆಬ್ರವರಿ ಇಪ್ಪತ್ತನೇ ತಾರೀಕು ಮಾಡಿರ್ತಕ್ಕಂಥದ್ದು.
ಹಾಂ, ಇದೇ ವರ್ಷ.
ಹ್ಞೂ ಹ್ಞೂ ಹ್ಞೂ.
ಹಾಂ ಸರ್.
ಸೊ ಈಗ ಈಗ ಏನು ಕೊಡ್ತಾ ಇದ್ದೀರಾ ಸರ್ ಇದಕ್ಕೆ ಗೊಬ್ಬರ ಎಲ್ಲ? ಜಾಸ್ತಿ ಗೊಬ್ಬರ ನೀವು ಕೆಮಿಕಲ್ ಕೊಟ್ಟಿಲ್ಲ ಅಂದರೆ ಅದು ಖುಷಿ ಆಯಿತು.
ಕೆಮಿಕಲ್ ಕೊಟ್ಟಿಲ್ಲ ಸರ್. ಇದು ಆ ಏಳು ತಿಂಗಳಾದ್ರೂ ಒಂದು ಐವತ್ತು K G D A P, ಐವತ್ತು ಕೆ ಜಿ ಹತ್ತು ಇಪ್ಪತ್ತಾರು ಅಷ್ಟೇ ಕೊಟ್ಟಿರೋದು.
ಹಾಂ
ಮತ್ತು ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಅವು ಮೂರು ತಿಂಗ್ಳಿಗೆ ಒಂದ್ಸತಿ ನಾಲ್ಕು ನಾಲ್ಕು ಮೂಟೆ ಹಾಕ್ತಾ ಇರ್ತೀವಿ.
ಹಾಂ ಹಾಂ ಹಾಂ. ಈಗ ರೀಸೆಂಟಾಗಿ ಏನು ಕೊಟ್ಟಿದ್ದೀರಾ?
ಈಗ ರೀಸೆಂಟಾಗಿ ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ದೀವಿ ಸರ್ ಒಂದೊಂದು ಮಕ್ರಿಗೆ.
ತುಂಬ ಒಳ್ಳೆಯದು. ನೋಡಿ ಸ್ನೇಹಿತರೆ, ಕೊಟ್ಟಿಗೆ ಗೊಬ್ಬರ ಕೊಡಿ, ಖಂಡಿತವಾಗ್ಲೂ ಚೆನ್ನಾಗಾಗುತ್ತೆ. ನೀವು ಗಿಡ ನೋಡಿ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ ಒಂದು ಚೂರು ಎಲ್ಲೂ ನಂಗೆ ರೋಗ ಕಾಣ್ತಿಲ್ಲ. ಮತ್ತು ಕಟ್ಟಿಂಗ್ಸು ಅಷ್ಟೇ, ನಾವು ಯಾವ ರೀತಿ ಹೇಳಿದೀವೋ ಸರ್, ನೀವು ಕಟ್ಟಿಂಗ್ಸ್ ಎಲ್ಲ ಯಾವ ರೀತಿ ನಿಮ್ಗೆ ನಾಲೆಜ್ ಸಿಗ್ತಿದೆ, ಯಾವ ಥರ ಏನು ಫಾಲೋ ಅಪ್ ಮಾಡ್ತಿದ್ದೀರಾ?
ಸರ್, ನಾವು ನಿಮ್ಮದೇ ಯೂಟ್ಯೂಬ್ ಚಾನಲಲ್ಲಿ ನೋಡಿ ಮಾಡಿದ್ದು ಸರ್.
ಹಾಂ, ನಮ್ಮ ಯೂಟ್ಯೂಬ್ ಚಾನಲ್ ಕೊಡ್ತೀರಾ ಮಾಹಿತಿ ಸ ಚೆನ್ನಾಗಿ ಅನ್ನಿಸ್ತಿದೆಯಾ ನಿಮಗೆ?
ಹಾಂ, ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಹ್ಞೂ, ನೀವು ಸ್ಟಾರ್ಟಿಂಗಲ್ಲಿ ಇದು ಈ ಬೇಸಾಯದ ಬಗ್ಗೆ ಏನೂ ಗೊತ್ತಿರಲಿಲ್ಲ, ಸೀಬೆ ಕೃಷಿ ಬಗ್ಗೆ ಏನೂ ಗೊತ್ತಿರಲಿಲ್ಲ.
ಹಾಂ, ಗೊತ್ತಿರಲಿಲ್ಲ. ಇಲ್ಲ ಸರ್, ನಾವು ಹೂವು ಬೆಳೀತಾ ಇದ್ರಿ ಜಾಸ್ತಿ ಮೊದಲು, ಸೇವಂತಿಗೆ ಹೂವು.
ಹಾಂ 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 ಹಾಂ.
ನಮ್ಮದೆಲ್ಲ ಫ್ಲೋರಿಕಲ್ಚರ್ ಇದ್ದಿದ್ದು.
ಇವಾಗ ಇದು ಪ್ಲಾಂಟೇಶನ್ ಕ್ರಾಪ್ ಅಂತ ಇದು ಮಾಡಿದ್ದೀವಿ ಸರ್.
ಅದೇ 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 ಸರ್, ಸ್ಟಾರ್ಟಿಂಗ್ ಬಂದಾಗ ನಿಮ್ಗೆ ಇದ್ರ ಬಗ್ಗೆ ಅಷ್ಟೊಂದೇನೋ ಇದಿರಲಿಲ್ಲ, ಒಲವು ಇರಲಿಲ್ಲ. ಯಾಕೋ ನಮ್ಮ ಹುಡುಗನು ಯಾಕಾರ ಏನೋ ಮಾಡಕ್ಕೆ ಹೋಗ್ತಾನೆ, ಏನು ಮಾಡೋದು?
ಇಲ್ಲ ಸರ್, ಒಲವಿರಲಿಲ್ಲ. ನಾವು ಹಿಂದೆ ಎಲ್ಲನೂ ವೆಜಿಟೇಬಲ್ಸು ಮತ್ತು ಫ್ಲೋರಿಕಲ್ಚರ್ ಮಾಡ್ತಾಯಿದ್ವಿ.
ಹಾಂ ಹಾಂ. ಏನು ಅನ್ನಿಸ್ತು ಸರ್ ಅವಾಗ ಬಂದಿದ್ದು ನಿಮಗೆ?
ಆವಾಗ ಬಂದಿದ್ಕ ನಿಮ್ಮದೆಲ್ಲ ಇದೆಲ್ಲ ಸೀಬೆ ಗಿಡಗಳೆಲ್ಲ ನೋಡಿ ನಾವು ಸ್ವಲ್ಪ ಮಾಡಬೇಕು, ಇದು ಪ್ಲಾಂಟೇಶನ್ ಕ್ರಾಪ್ಸ್ ಇದ್ದರೆ ಸ್ವಲ್ಪ ಚೆನ್ನಾಗಿರ್ತದೆ.
ಹಾಂ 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 ಹಾಂ
ಯಾವಾಗ್ಲೂ ಬರೀ ಇದು ಇದೆಲ್ಲ ಚಿಲ್ಲರೆ ಕ್ರಾಪ್ಸ್ ಎಲ್ಲ ಮಾಡೋಕ್ಕಾಗಲ್ಲ.
ಹಾಂ
ಲೇಬರು ಫೈನಾನ್ಸ್ ಎಲ್ಲ ಪ್ರಾಬ್ಲಮ್ ಆಗ್ತದೆ. ಒಂದೇ ಸರಿ ಸ್ವಲ್ಪ ಇನ್ವೆಸ್ಟ್ ಮಾಡಿ ಅಲ್ಲಿಂದ ಆಚೆಗೆ ಏನಾದರೂ ಮಾಡಬೇಕು ಅಂತ ಒಂದು ತೀರ್ಮಾನ ತಗೊಂಡಿದ್ವಿ.
ಹಾಂ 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 ನೀವು ಗಿಡಗಳು ಕಳ್ಸಿದ್ದು ನಾವು ಎಷ್ಟೆಷ್ಟು ಉದ್ದ ಇದ್ವು?
ನೀವು ಗಿಡ ಕಳಿಸಿದ್ದು ಒಂದು ಅಡಿ ಅಷ್ಟೇ, ಒಂದಡಿ, ಕೆಲವು ಮುಕ್ಕಾಲು ಅಡಿ, ಕೆಲವೆಲ್ಲ ಅರ್ಧ ಅಡಿ.
ಒಂದು ಅಡಿ ಅಷ್ಟೇ ಅಲ್ಲ? ಮುಕ್ಕಾಲಡಿ, ಅರ್ಧ ಅಡಿ.
ಹ್ಞೂ,
ಈಗ ಏನು ಅನ್ನಿಸ್ತೈತೆ ನಿಮ್ಗೆ? ಅವಾಗ ಬಿಡಿ ಅಡಿಗಳು ಬಿಟ್ಟಾಕ್ರಿ, ಅವಾಗ ಕಮ್ಮಿ ಇದ್ವು, ಇವಾಗ ಹೆಂಗೆ ಬರ್ತೈತೆ?
ಇವಾಗೆಲ್ಲ ಚೆನ್ನಾಗಿ ಬಂದೈತೆ, ನಮಗೂ ಸಮಾಧಾನ ಆಯಿತು.
ಹಾಂ ಹಾಂ
ನೀವು ತಿರುಗಿ ಇದ್ರದ್ದೆಲ್ಲ ಇದು ಹೇಳ್ಬೇಕು.
ನಾನು ಆಗಲೇ ಎರಡನೇ ವಿಸಿಟ್ ಬಂದಿರೋದು ನಿಮಗಿದು.
ಹ್ಞೂ, ಎರಡನೇ ವಿಸಿಟು.
ಹಾಂ
ಇವಾಗ ನಾವು ಇದು ಬೆಳೆಸಿದ್ದೆಲ್ಲ ಬೆಳೆಸಿದಾಯ್ತು.
ಹ್ಞೂ
ಇನ್ಮೇಲೆ ಏನಿದ್ರು ಫಸಲು ಬರೋದು, ಆಮೇಲೆ ಇದು ಏನು ಮಾರ್ಕೆಟಿಂಗು ಅದೆಲ್ಲ ನಮಗೂ ಸ್ವಲ್ಪ ಹೇಳ್ಬೇಕು.
ಹೌದೌದು ಹೌದು. ಇಲ್ಲ, ಮಾರ್ಕೆಟಿಂಗ್ ಈಗ ಆಲ್ರೆಡಿ ನಿಮ್ಮ ಹುಡ್ಗಂಗೆ ನಾನು ಹೇಳಿದ್ದೀನಿ.
ಹ್ಞೂ
ದೊಡ್ಡಬಳ್ಳಾಪುರದಲ್ಲಿ ಸ್ಟಾರ್ ಬಜಾರ್ ಅಂತ ಒಂದು ಇದಿದೆ, ಯಾವುದು ಸೂಪರ್ ಮಾ ಇದು ರಿಲಯನ್ಸ್ ಮತ್ತು ಮೋರ್ ಬಿಗ್ ಬ್ಯಾಸ್ಕೆಟ್ ಥರದ್ದು ಒಂದು ಇದೆ. ಸೊ ಅಲ್ಲಿ ಹೇಳಿದ್ದೀನಿ.
ಸರ್, ಇದ್ರಾಗೇನು ಹೋಲ್ಸೇಲ್ ಐತೆ ಹೌದಾ?
ಏನು
ಹೋಲ್ಸೇಲ್ ಬೆಲೆ
ಹೋಲ್ಸೇಲಾ? ಸೂಲ್ ಬೆಲೆಲ್ಲ ಯಾವುದೂ ಇಲ್ಲ, ಇಲ್ಲೇ ಇದೆ. ಇಲ್ಲ ದೊಡ್ಡಬಳ್ಳಾಪುರ ಇದೆ, ರಿಲಯನ್ಸು ಮತ್ತು ದೇವನಹಳ್ಳಿ ಇದೆ, ಆಮೇಲೆ ಇದಿದೆ.
ಹ್ಞೂ
ಅದಕ್ಕೆ ಇವಾಗ ಸ್ಟಾರ್ ಬಜಾರ್ಗೆ ಮಾಡಿ ಸರ್. ಸ್ಟಾರ್ ಬಜಾರಲ್ಲಿ ಮಾರ್ಕೆಟಿಂಗ್ ಚೆನ್ನಾಗಾಗತ್ತೆ, ಏನು ತೊಂದರೆ ಇಲ್ಲ. ಸೊ ಅವ್ರಿಗೂ ಸ್ಟಾರ್ ಬಜಾರ್ ಫ್ರೆಂಡ್ಸ್ ಇದ್ದಾರೆ ಅಂತ ಹೇಳಿದ್ರು. ಇವಾಗಲೇ ವಿಚಾರಿಸು ವರುಣ್, ವಿಚಾರಿಸು. ಸೊ ನಮ್ಮ ನರ್ಸರಿ ಸಜೆಸ್ಟ್ ಮಾಡ್ತೀಯನಪ್ಪ ಯಾರಿಗಾದರೂ?
ಹಾಂ, ಮಾಡ್ತೀನಿ ಸರ್, ಖಂಡಿತ.
ಖಂಡಿತ.
ಖಂಡಿತ ಮಾಡ್ತೀವಿ
ಹ್ಞೂ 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 ಇದು ಇವಾಗ ನಮ್ಮ ಕಡೆಯಿಂದ ಸಪೋರ್ಟ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಹ್ಞೂ ನೋಡಿ.
ಸರ್. ಇದು ಹಣ್ಣು ಆದ್ಮೇಲೆ ಪಿಂದೆ ಸಪ್ಪ ಆದ್ಮೇಲೆ ಸಿಕ್ಸ್ ಮಂತ್ ಬೇಕಾ?
ಹ್ಞೂ ಏ ಇಲ್ಲ ಸರ್, ನೀವು ಪಿಂದೆ ಈಗ ಕವರ್ ಹಾಕಿದ್ರೆ ಖಂಡಿತವಾಗ್ಲೂ ನೀವು ನಲವತ್ತೈದರಿಂದ ಐವತ್ತು ದಿವಸಕ್ಕೆ ಕಾಯಿ ಕೀಳ್ಬೋದು ಕವರ್ ಹಾಕಿದ್ರೆ.
ಹಾಂ, ಟೂ ಮಂತ್ ಲಾಸ್ಟ್.
ಹಾಂ ನೋಡಿ ಸ್ನೇಹಿತರೆ, ಇದು ಒಂದು ನಮ್ಮ ರೈತರ ಮಾತು. ಸೊ ಇದು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಅವ್ರ ಮಾತು ಕಮ್ಮಿ ಆಡ್ಬೋದು, ಅವ್ರ ಕೆಲಸ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದೇ ಖುಷಿ ಆಗ್ತಿರೋದು. ನಾನು ಹೆಂಗೆ ಅವ್ರಿಗೆ ಯೂಟ್ಯೂಬ್ನಲ್ಲಿ ಇವ್ರು ಜಾಸ್ತಿ ನನಗೆ ಫೋನು ಮಾಡಿಲ್ಲ ಅಥವಾ ಜಾಸ್ತಿ ಏನು ಮಾಡಬೇಕು ಏನು ಮಾಡಬೇಕು ಅಂತ ಯಾವತ್ತೂ ನನಗೆ ಜಾಸ್ತಿ ಫೋನ್ ಮಾಡಿದವರಲ್ಲ. ಅಚ್ಚುಕಟ್ಟಾಗಿ ಅವ್ರ ಪಾಡ್ಗೆ ಅವ್ರು ಮೇಂಟೈನ್ ಮಾಡಿದ್ದಾರೆ. ನಾನು ಹೇಳಿದ್ದೆ ಅವ್ರಿಗೆ ಕೆಳಗಡೆ ಏನು ಬ್ರಾಂಚಸ್ ಬಿಡಬೇಡ ಅಂತ. ಸೊ ಅದ್ರ ತಕ್ಕನಾಗಿ ನೋಡಿ ಕೆಳಗಡೆ ಏನು ಬ್ರಾಂಚಸ್ ಬಿಟ್ಟಿಲ್ಲ, ಒಂದೂವರೆ ಅಡಿ ಏನು ಬ್ರಾಂಚಸ್ ಬಿಟ್ಟಿಲ್ಲ. ಪ್ರೂನಿಂಗು ಅಷ್ಟೇ ನೀಟಾಗಿ ಮಾಡಿದ್ದಾರೆ, ಛತ್ರಿ ಆಕಾರದಲ್ಲಿ ಬಂದಿದ್ದಾವೆ. ನೀವು ಆಲ್ರೆಡಿ ನೋಡ್ಬೋದು ಎಷ್ಟು ಚೆನ್ನಾಗಿ ಹೂವು ಪಿಂದೆ ಆಗಿದೆ. ಮತ್ತು ಕಾಯಿ ಕೂಡ ಬಿಡ್ತಾ ಇದೆ ಅಂತಂದರು. ನೋಡಿ ನೋಡಿ ಆಲ್ರೆಡಿ ಕಾಯಿ ಕೂಡ ಬಿಡ್ತಾ ಇದೆ. ಅದು ಆಲ್ರೆಡಿ ಇನ್ನೂರು ಗ್ರಾಮ್ ಬಂದಿದೆ. ಸೊ ಭಾಳ ಖುಷಿ ಆಗುತ್ತೆ. ಸೊ ನಾವು ಕೊಟ್ಟಿರ್ತಕ್ಕಂಥ ಗಿಡಗಳು ಈ ಥರ. ಸ್ನೇಹಿತರೆ, ಇದು ಬಂದು ಬಾರಿ ಒಂದು ಸ್ವೀಟ್ ಮಾಲ್ಟಾ ಅಂತಾರೆ, ಮಾಲ್ಟಾ ಮೋಸಂಬಿ ಅಂತ ಕೂಡ ಅಂತಾರೆ. ಸೊ ಸುಮ್ಮನೆ ಸ್ಯಾಂಪಲ್ಗೆ ಅಂತ ನಮ್ಮ ಹತ್ರ ಒಂದು ಗಿಡ ತೊಗೊಂಡಿದ್ರು, ಒಂದೆರಡು ಗಿಡ ತೊಗೊಂಡಿದ್ರು. ಅದರಲ್ಲಿ ಆಲ್ರೆಡಿ ಫ್ರೂಟಿಂಗ್ ಬರ್ತಾ ಇದೆ. ನೀವು ನೋಡಿ, ಆಲ್ರೆಡಿ ಫ್ಲವರಿಂಗ್ ಆಗಿದೆ, ಆಲ್ರೆಡಿ ಫ್ರೂಟಿಂಗ್ ಬರ್ತಾ ಇದೆ. ಸೊ ಇದು ನಾವು ಕೊಡ್ತಕ್ಕಂಥ ಗಿಡದಲ್ಲಿರ್ತಕ್ಕಂಥ ಕ್ವಾಲಿಟಿ ಇದು. ಅದ್ರ ಜೊತೆಗೆ ಇವ್ರಿಗೆ ಇನ್ನೂ ಒಂದು ಸೀಡ್ಲೆಸ್ ಲೆಮನ್ ಕೊಟ್ಟಿದ್ವಿ ಸರ್.
ಹ್ಞೂ
ಇದು ಸೀಡ್ಲೆಸ್ ನಿಂಬೆ, ಇದು ಬೀಜ ಇರಲ್ವಲ್ಲ, ಬೀಜ ಇಲ್ದಿದ್ದ ನಿಂಬೆ, ಇದು ಕೂಡ ಚೆನ್ನಾಗಿ ಬರ್ತಾದೆ ಗ್ರೋತು. ಅದಾದಮೇಲೆ ಇದು ಬಂದು ಜಪಾನೀಸ್ ರೆಡ್ ಡೈಮಂಡ್ ಅಂತ. ಎಷ್ಟು ನೀಟಾಗಿ ಬಂದಿದೆ ಗ್ರೋತ್ ಅಂದರೆ, ಸುಮ್ಮನೆ ಇವ್ರಿಗೆ ಸರ್ ಇದು ನೀವೇನು ಕೇಳಿರಲಿಲ್ಲ, ನಾನು ಫ್ರೀಯಾಗಿ ಹಾಕೊಟ್ಟಿದ್ದು ಇದು ಅಲ್ವಾ ಸರ್?
ಹ್ಞೂ
ಫ್ರೀಯಾಗಿ ಹಾಕೊಟ್ಟಿದ್ದು. ನೋಡಿ, ಜಪಾನೀಸ್ ರೆಡ್ ಡೈಮಂಡು ನಮ್ಮ ಆರಾಧ್ಯ ನರ್ಸರಿ ವತಿಯಿಂದ ಕೊಟ್ಟಿದ್ದು. ಇದು ತುಂಬ ಚೆನ್ನಾಗಿ ಬೆಳೆದಿದ್ದಾರೆ. ಇದ್ರಲ್ಲಿ ಸ್ಯಾಂಪಲ್ ಬಿಟ್ಕೊಳ್ಳಿ, ಇದು ಹೆಂಗಿರ್ ತಿನ್ನಕ್ಕಲ್ವಾ, ಮಾರ್ಕೆಟ್ಗೆ ಏನು ಹಾಕಲ್ವಲ್ಲ, ಸ್ಯಾಂಪಲ್ ಬಿಟ್ಕೊಳ್ಳಿ, ತಿನ್ನಕ್ಕೆ ಭಾಳ ಚೆನ್ನಾಗಿದೆ.
ಇಲ್ಲ.
ನಿಮ್ಮ ಹುಡುಗನ ಕೈಲಿ ಇವಾಗ ಕಾಯಿ ಕೂಡ ಕೊಟ್ಟು ಕಳಿಸ್ತೀನಿ, ಅಲ್ಲಿಂದ ಕೊಟ್ಟು ಕಳಿಸ್ತೀನಿ.
ಹಾಂ ಸರಿ.
ಸೊ ನೋಡಿ ಸ್ನೇಹಿತರೆ, ಜಪಾನೀಸ್ ರೆಡ್ ಡೈಮಂಡು ಸುಮ್ಮನೆ ಸ್ಯಾಂಪಲ್ ಕೊಟ್ಟಿದ್ದು, ಅದು ಕೂಡ ತೈವಾನ್ ಲೈಟ್ ಪಿಂಕ್ಗೆ ಏನು ಕಮ್ಮಿ ಇಲ್ಲ ಅನ್ನೋ ರೀತಿ ಬೆಳೆದಿದೆ. ತುಂಬ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ. ಅದು ಕೂಡ ಸ್ಟೆಮ್ಮು ಕೂಡ ಚೆನ್ನಾಗಿದೆ, ಗಿಡನೂ ತುಂಬ ವೈಡಾಗಿ ಬೆಳೆದಿದೆ. ಆನಂತರದಲ್ಲಿ ಗಿಡ ಎಲ್ಲನೂ ನೋಡ್ಬೋದು ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ. ಸೊ ಮೇಂಟೆನೆನ್ಸಲ್ಲಿ ಏನು ಇವ್ರಿಗೇನು ಮಾತಾಡೋಗಿಲ್ಲ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಅದ್ರ ಜೊತೆಗೆ ಇನ್ನೊಂದು ಗಿಡ ಕೊಟ್ಟಿದ್ವಿ.
ಯಾವುದು ಬಿಳಿ?
ಇದು ಬಂದು ಅಲಹಾಬಾದ್ ಸಫೇದ, ಅಂದರೆ ನಾಟಿ ಸರ್. ಇದು ಬಂದು ನಾಟಿ ತಳಿ, ಅಂದರೆ ನಾ ವೈಟ್ ಬರುತ್ತಲ್ಲ ಬಿಳಿದು, ಮೀಡಿಯಮ್ ದಪ್ಪ ಬರ್ತದೆ, ಬೀಜ ಜಾಸ್ತಿ ಇರುತ್ತೆ.
ಹಾಂ ಹಾಂ. ಕಾಯಿ ದಪ್ಪ ಬರ್ತದ, ಸಣ್ಣ ಬರ್ತದ? ಹ್ಞೂ ಹ್ಞೂ.
ಅಲಹಾಬಾದ್ ಸಫೇದ ಅಂತ ಇದೊಂದು ಸ್ಯಾಂಪಲ್ ಕೊಟ್ಟಿದ್ವಿ. ಸೊ ಇದು ಕೂಡ ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ. ಸೊ ನೋಡಿ, ಇದೇ ರೀತಿ ಎಲ್ಲ ರೀತಿ ಗಿಡಗಳು ನಮ್ಮಲ್ಲಿ ಸಿಗ್ತವೆ, ಪ್ರತಿಯೊಂದು ಗಿಡಗಳು ನಮ್ಮಲ್ಲಿ ಸಿಗ್ತವೆ. ಸೊ ಇದು ಬಂದು Japanese red diamond. Japanese red diamond ಬೇಕು ಅಂದ್ರೂ ಕಾಂಟ್ಯಾಕ್ಟ್ ಮಾಡಿ, ಅಥವಾ ತೈವಾನ್ ಲೈಟ್ ಪಿಂಕ್ ಬೇಕು ಅಂದ್ರೂ ಕಾಂಟ್ಯಾಕ್ಟ್ ಮಾಡಿ. ಇದೇ ಥರ ಗಿಡಗಳನ್ನ ಸಪ್ಲೈ ಮಾಡಿಕೊಡ್ತೀವಿ. ಇದು ಇವರು ಜಪಾನೀಸ್ ರೆಡ್ ಡೈಮಂಡ್ನ ಪ್ರೂನಿಂಗ್ ಮಾಡೋದನ್ನ ತೋರಿಸ್ಕೊಡ್ತಿದ್ದಾರೆ. ಇದು ನೋಡಿ, ತುಂಬ ಚೆನ್ನಾಗೇನೋ ಬೆಳೆದಿದೆ, ಬಟ್ ಆದರೆ ಬ್ರಾಂಚಸ್ ಜಾಸ್ತಿ ಬಂದಿಲ್ಲ. ಸೊ ನಾನು ಅವ್ರಿಗೆ ಹೇಳಿದೆ ಕಟಿಂಗ್ ಮಾಡಬೇಕು ಅಂತ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ. ಸೊ ಅವ್ರ ಕೈಲೇ ಕಟ್ ಮಾಡಿಸ್ತಾ ಇದ್ದೀನಿ ನೋಡಿ. ಯಾವ ಥರನಪ್ಪ ಗೊತ್ತಾಗುತ್ತೆ ಇದು ಎಲ್ಲಿ ಕಟ್ ಮಾಡಬೇಕು ಅಂತ ಹೆಂಗೆ ಹೇಳ್ತೇನೆ ನೀನು?
ಇದು ಬಲ್ತಿರೋದಿದೆಯಲ್ಲ ಈ ಕಡ್ಡಿ, ಅದರಿಂದ
ಕಪ್ಪು
ಆ ಕಲರು ಆ ಕಪ್ಪು ಆಗ್ತಾ ಬರ್ತಾ ಇದೆ ಅಂದರೆ ಅದು ಬಲಿತಾ ಇದೆ ಅಂತ ಅರ್ಥ. ಸೊ ಅದು ಅಲ್ಲಿ ಅಲ್ಲಿ ಅಲ್ಗೋಡಿ ಅಲ್ಗೋಡಿ ಅಲ್ಲಿ ಅಲ್ಲಿ ಸಾಕು, ಅಲ್ಗೆ ಹೊಡಿ, ಏನಾಗಲ್ಲ, ನಡೆಯುತ್ತೆ, ಉದ್ದ ಇರಲಿ.
ಇನ್ನು ಕಳಕೊಳ್ಳಿ, ಕಳಕ ಇನ್ನು ಕಳಕ ನಡೀತದ.
ಹಾಂ, ನಡೆಯುತ್ತೆ ಸರ್, ನಡಿ. ನೋಡಿ ಎಷ್ಟು ಎಲೆ ಥಿಕ್ನೆಸ್ ಆಗಿದೆ ಅಂದರೆ ಜಪಾನೀಸ್ ರೆಡ್ ಡೈಮಂಡು ಫುಲ್ ಇದು ಚೇಪೆ ನಾರೇ ಅಲ್ಲ ಅನ್ಸುತ್ತೆ, ಆ ಥರ ಫುಲ್ ಡಿಫ್ರೆಂಟ್ ಆಗೈತೆ ನೋಡಿ ಒಳಕ್ಕೆ.
ಒಳ್ಳೆ ಥಿಕ್ನೆಸ್. ಹ್ಞೂ. ಇವಾಗೆಲ್ಲ ಬ್ರಾಂಚಸ್ ಮಸ್ತ ಬರ್ತದಲ್ಲ.
ಹ್ಞೂ ಏ ಇನ್ನೂ ಚೆನ್ನಾಗಿ ಬರುತ್ತೆ ಬ್ರಾಂಚಸ್.
ಹ್ಞೂ. ಇಲ್ಲ, ಇದನ್ನ ಬಿಡೋಕ್ಕಿಲ್ಲ, ಹೊಡಿಬೇಕಾಯ್ತು, ಏನೋ ಸುಮ್ಮನೆ ಆಗ್ಬಿಡ್ತದೆ ಅಷ್ಟೇ.
ಇರಲಿ ಇರಲಿ ತಗೊಳ್ಳಿ, ಚೆನ್ನಾಗೈತೆ, ನೋಡೋಕೆ ಚೆನ್ನಾಗಿತ್ತು.
ಹ್ಞೂ.
ಈ ನಡುವೆ ನೀರು ಕೊಟ್ಟಿರಲಿಲ್ಲ ಸರ್, ಅದಕ್ಕೆ.
ಹಾಂ ಹಾಂ ಇಲ್ಲ ಇವಾಗ ಸರಿ ಹೋಗುತ್ತೆ ಬಿಡ್ರಿ. ಆ್ಯಕ್ಚುಲಿ ನೀರು ಕೊಡ್ದಾಗ್ಲೇ ಕಟ್ಟಿಂಗ್ ಹೊಡಿಬೇಕು, ಲಾಕಿಂಗ್ಸ್ ಚೆನ್ನಾಗಿ ಬರುತ್ತೆ, ಲಾಕಿಂಗ್ ಚೆನ್ನಾಗಿ ಬರುತ್ತೆ.
ಹಾಂ ಸರ್, ಅವಾಗ ಲಾಕಿಂಗ್.
ಅದೊಂದು ಸಣ್ಣ ತೆಗೆದ್ಬಿಡ್ತೀರ ಪೂರ್ತಿ?
ಇಲ್ಲ ಇಲ್ಲ, ಇರಲಿ ಬಿಟ್ಟಿಡಿ.
ಇದು ಅದು ತೆಗೆದ್ಬಿಡ್ತೀಯಾ?
ಹ್ಞೂ ನೋಡಿ ಎಷ್ಟು ನೀಟಾಗಿ ಕಟ್ ಮಾಡಿದ್ರು, ಸರಿನಾ?
ತೆಗೆದ್ಬಿಡೋದು ಕರ್ಟನ್ಸ್ ಬಿಟ್ಟು ತೆಗೆದು.
ಈ ಥರ ಇರುತ್ತಲ್ಲಣ್ಣ, ಇದನ್ನ ಏನು ಮಾಡಬೇಕು ಗೊತ್ತಾ ನೀವು?
ಗಿಡಕ್ಕೆ.
ಇದನ್ನ ಕಟ್ ಮಾಡಿ ಪುಡಿ ಮಾಡಿ, ಪುಡಿ ಅಂದರೆ ಕಟ್ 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 ಮಾಡಿ ಅಲ್ಲೇ ಬುಡಕ್ಕೆ ಹಾಕ್ರಿ, ಗ್ರೀನ್ ಗೊಬ್ಬರ ಆಗ್ತದೆ. ಬರಪ್ಪ, ಇದೊಂಚೂರು ನೋಡಿ, ಇದೊಂದು ಪ್ರೂನಿಂಗ್ ಮಿಸ್ಟೇಕ್ ಆಗೈತೆ, ಸುಮ್ಮನೆ ಉದ್ದಕ್ಕೆ ಬಿಟ್ಬಿಟ್ಟಿದ್ಯಾ. ಇದನ್ನ ಇಲ್ಲಿ ಕಟಿಂಗ್ ಹೊಡಿ ಸೆಂಟ್ರಿಗೆ.
ಇಲ್ಲ ಸರ್, ಈ ನಡುವೆ ನೋ ಬಿಡುವಿಲ್ಲ, ಇದು ಅವನು ಬಿಡಕ್ಕಿಲ್ಲ, ಅವನು ಬಿಟ್ಟೇ ಇರಲ್ಲ ಅವನು.
ಹಾಂ ಹ್ಞೂ ನೋಡಿ, ಈ ಗಿಡ ಈ ಗಿಡ ಹೆಂಗಿತ್ತು, ಈ ಗಿಡ ಹೆಂಗಿತ್ತು.
ಹ್ಞೂ ಹ್ಞೂ. ಹೇಳ್ದೆ ಮೊನ್ನೆ
ಸೊ ಇಂಥವೆಲ್ಲಾದ್ರೂ ಇದ್ರೆ ಪಾಯಿಂಟ್ ಔಟ್ ಮಾಡಿಬಿಟ್ಟು ಸ್ವಲ್ಪ ನೀಟಾಗಿ ಪ್ರೂನಿಂಗ್ ಮಾಡ್ಕೊಂಬಿಡು, ಸರಿನಾ?
ಮಾಡ್ಬಿಡ್ತಾನೆ ನೋಡಿ, ಬಿಡುವಿಲ್ಲ ಮಾಡಕ್ಕೆ.
ಎಲ್ಲ ಗಿಡ ಚೆನ್ನಾಗಿದ್ದಾವೆ, ಸಮತಟ್ಟಾಗಿ ಬಂದಿದ್ದಾವೆ.
ಮೊನ್ನೆ ಒಂದ್ಸರಿ ಹೇಳ್ದ, ಇಂಥ ಒಂದೊಂದು ಒಡ್ಕೆ ಆಗಿವೆ, ಹೊಡೆದಾಕ್ತೀನಿ ಅಂತ.
ಇರ್ತಾ ಇದೆ, ಅದು ಆಲ್ರೆಡಿ ಇನ್ನೂರು ಗ್ರಾಮ್ ಬಂದಿದೆ. ಸೊ ಭಾಳ ಖುಷಿ ಆಗುತ್ತೆ. ಸೊ ನಾವು ಕೊಟ್ಟಿರ್ತಕ್ಕಂಥ ಗಿಡಗಳು ಈ ಥರ ನೀಟಾಗಿ ಬೆಳೆದು ಈ ಥರ ನೀಟಾಗಿ ಅಚ್ಚುಕಟ್ಟಾಗಿ ಇಟ್ಕೊಂಡಾಗ ಕೊಟ್ಟಿದ್ದಕ್ಕೂ ಸಾರ್ಥಕ ಆಗುತ್ತೆ. ಯಾಕಂದ್ರೆ ನಾವು ಐವತ್ತು ರೂಪಾಯಿ ಲಾಭ ಇಟ್ಕೊಂಡಿರ್ಬೋದು ಅಷ್ಟೇ ಬಿಟ್ಟರೆ, ಸೊ ಅದರಿಂದ ನಮಗೇನು ಬೇರೆ ಇದೇನಿರಲ್ಲ, ಇದನ್ನು ಎಕ್ಸ್ಪೆಕ್ಟೇಷನ್ ಇರಲ್ಲ. ಈ ಥರ ನೀಟಾಗಿ ಬೆಳೆದಾಗ ಭಾಳ ಖುಷಿ ಆಗುತ್ತೆ. ಸೊ ಇದೇ ರೀತಿ ಕ್ವಾಲಿಟಿ ಆಗಿರ್ತಕ್ಕಂತಹ ತೈವಾನ್ ಲೈಟ್ ಪಿಂಕ್ ಗಿಡಗಳು ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ.
ಇದೇ ಥರ ಗಿಡಗಳನ್ನೇ ಸಪ್ಲೈ ಮಾಡ್ತೀವಿ. ಸೊ ಇವ್ರು ಡೈರೆಕ್ಟಾಗಿ ನಮ್ಮ ತೋಟಕ್ಕೆ ಬಂದು ಅಪ್ಪ ಮಗ ವಿಸಿಟ್ ಮಾಡಿ ಆನಂತರದಲ್ಲಿ ನಮ್ಮ ಹತ್ರ ಗಿಡ ತಗೊಂಬಂದು ಇವತ್ತು ಒಂದು ಖುಷಿಯಾಗಿ ಒಂದು ವ್ಯವಸಾಯನ ಮಾಡ್ತಾ ಇದ್ದಾರೆ. ಈ ಥರ ಯುವಕರು ಈ ಥರ ಮುಂದೆ ಬರಬೇಕು ಅಂತ ನಾನು ಕೇಳ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.